ಸರ್, ನಂಗೆ ಒಂದ್ ಕ್ವಶನ್ ಸರ್. ನಮ್ಮ ತಂದೆ ಮೊನ್ನೆ ಬೋನ್ ಫ್ರಾಕ್ಚರ್ ಆಯ್ತು, ಅವ್ರ ಹಿಪ್ ಜಾಯಿಂಟ್ ಸ್ಲಿಪ್ ಆಯ್ತು. ಸೊ ಅವ್ರಿಗೆ ಲಂಗ್ಸ್ ಇನ್ಫೆಕ್ಷನ್ ಇದೆ ಅಂತ ಹೇಳಿ ಅವ್ರಿಗೆ ಇವಾಗ ಸ್ಯಾಚುರೇಷನ್ ಲೆವೆಲ್ ತುಂಬಾ ಕಡಿಮೆ ಇದೆ, ಅಂದ್ರೆ 89 ಇದೆ ವಿತೌಟ್ ಮಾಸ್ಕ್ ಹಾಕಿದೆ ಅಂದ್ರೆ. ಸೊ ಸ್ಯಾಚುರೇಷನ್ ಲೆವೆಲ್ ಜಾಸ್ತಿ ಮಾಡ್ಬೇಕಂದ್ರೆ ಹೇಗ್ ಮಾಡ್ಬೇಕು ಸರ್?
ಲಂಗ್ಸ್ ಸ್ಟ್ರೆಂಥನ್ ಕೊಡಿಮ. ನಂಬರ್ 1 ಯೆಲ್ಲೋ ಕಲರ್ ಮತ್ತೆ ಸ್ಕೈ ಬ್ಲೂ ಕಲರ್ ಅಲ್ಲಿ ಬರೀರಿ.
ನಂಬರ್ 1
ಲಂಗ್ಸ್ ಸ್ಟ್ರೆಂಥನ್ ಕೊಡಿ. Even number 1 purple also works.
ಅಂದ್ರೆ ಅವ್ರದ್ದು Purple 1 sir. ಅದು ಎಷ್ಟು ವಾರ ಕೊಡ್ಬೇಕು?
Yes, number 1 purple, yellow, sky blue, ಮೂರು ನಂಬರ್ ಆಲ್ಟರ್ನೇಟ್ ಆಗಿ ಕೊಡ್ತಾ ಬನ್ನಿ.
Daily sir?
ಹಾ, ಡೈಲಿ ಇದೊಂದು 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 ಮಾಡ್ತಾ ಬನ್ನಿ. ನಿಮ್ಗೆ ನನ್ನ ಪ್ರಕಾರ ಒಂದು 3 to 5 days ಅಲ್ಲಿ ಅವ್ರ ಬ್ರೀತಿಂಗ್ ಸ್ಯಾಚುರೇಷನ್ ಬರುತ್ತೆ. ಯಾವುದೇ ನಂಬರ್ನ ನೀವು 3 to 4 hours minimum hockey, so that you can get good results.